ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ನವರಾತ್ರಿಯ ಬಗ್ಗೆ ಮಾಹಿತಿ ಮತ್ತು ಅದರ ಮಹತ್ವ. ಏನಪ್ಪ ಇದು, ವರ್ಷದಲ್ಲಿ ಎಷ್ಟು ನವರಾತ್ರಿ ಅಂತ ಅನ್ಕೋಬೋದು. ಆಶ್ವೀಜ ಮಾಸದಲ್ಲಿ ಆಚರಿಸ್ತಕ್ಕಂಥ ನವರಾತ್ರಿ ಮತ್ತು ಈ ಚೈತ್ರ ಮಾಸದಲ್ಲಿ ಆಚರಿಸಿರ್ತಕ್ಕಂಥ ನವರಾತ್ರಿ ಎಲ್ಲರೂ ಸೇರಿ ಆಚರಿಸುವಂಥದ್ದು. ಇನ್ನು ಎರಡು ಉಳಿದಿದ್ದು ವಾರಾಹಿ ನವರಾತ್ರಿ, ಶ್ಯಾಮಲಾ ನವರಾತ್ರಿ, ಆ ಎರಡು ನವರಾತ್ರಿ ಗುಪ್ತ ನವರಾತ್ರಿ. ಹಾಗಾಗಿ ಈ ನವರಾತ್ರಿಯನ್ನು ನಾವು ಯುಗಾದಿ ಹಬ್ಬದಿಂದ, ಅಂದರೆ ಅಮಾವಾಸ್ಯೆಯ ಆದಮೇಲೆ ಪಾಡ್ಯದಿಂದ ನವಮಿವರೆಗೂ, ಅಂದರೆ ರಾಮನವಮಿವರೆಗೂ ನಾವು ಆಚರಿಸುತ್ತೇವೆ. ಇದು ಸಹ ಹೇಗೆ ನಾವು ನವರಾತ್ರಿಯಲ್ಲಿ ಆ ಚಾಮುಂಡೇಶ್ವರಿ, ದುರ್ಗಾದೇವಿ, ಆದಿಶಕ್ತಿ ಯಾವುದೇ ಆಗಲಿ ಹೇಗೆ ಆಚರಿಸುತ್ತೇವೆ, ಹಾಗೆಯೇ ಈ ಲಲಿತಾ ನವರಾತ್ರಿಯನ್ನು ನಾವು ಆಚರಿಸುತ್ತೇವೆ. ಇದಕ್ಕೆ SHISHIRA NAVARATRI ಅಥವಾ VASANTHA NAVARATRI, Chaitra NAVARATRI ಅಂತ ಸಹ ಕರೀತಾರೆ. ಹಾಗೆಯೇ ಇನ್ನೊಂದು ಮುಖ್ಯವಾದ ನವರಾತ್ರಿ ಅಂದರೆ ಗರ್ಭನವರಾತ್ರಿ ಎಂದು ಸಹ ಇದನ್ನು ಕರೆಯುತ್ತಾರೆ. ಯಾಕೆ ಈ ಗ ಗರ್ಭನವರಾತ್ರಿ ಅಂದರೆ ಶ್ರೀರಾಮಚಂದ್ರ ಮೂರ್ತಿಯು ತನ್ನ ತಾಯಿಯ ಗರ್ಭದಲ್ಲಿ ಕೊನೆಯ ಒಂಬತ್ತು ದಿನಗಳನ್ನು ಕಳೆಯುತ್ತಾರೆ. ಆ ನವರಾತ್ರಿಯನ್ನು ನಾವು ಗರ್ಭನವರಾತ್ರಿ ಎಂದು ಸಹ ಕರೆಯುತ್ತೇವೆ. ಆ ದಿನವೇ ರಾಮನವಮಿ, ಕೊನೆಯ ದಿನ ರಾಮನವಮಿಯನ್ನು ಆಚರಿಸಿ ಆ ತಾಯಿ ಲಲಿತಾದೇವಿಯ ವಿಜಯದ ದಿನವನ್ನು ಸಹ ನಾವು ಆಚರಿಸುತ್ತೇವೆ. ಹೇಗೆ ವಿಜಯದಶಮಿಯಲ್ಲಿ ಆಶ್ವೀಜ ಮಾಸದಲ್ಲಿ ಬರ್ತಕ್ಕಂಥ ನವರಾತ್ರಿಯಲ್ಲಿ ಶೈಲಪುತ್ರಿ, ಚಂದ್ರಘಂಟಾದೇವಿ, ಹೇಗೆ ಇದ್ರ ಇದರಲ್ಲಿ ಸಹ ದಿನ ಒಂದೊಂದು ಶಕ್ತಿ ದೇವತೆಯ ಆರಾಧನೆ ಇರುತ್ತದೆ. ಇದರಲ್ಲಿ ಲಲಿತಾದೇವಿಗೆ ಅಲಂಕಾರ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಲಲಿತಾ ನವರಾತ್ರಿಯನ್ನು ನಮ್ಮ ಜನಕ್ಕಿಂತನೂ ನಾರ್ತ್ ಸೈಡಲ್ಲಿ ಜಾಸ್ತಿ ಮಾಡ್ತಾರೆ. ಆದರೆ ತುಂಬ ಒಳ್ಳೆಯ ದಿನಗಳು ಮಾಡೋದ್ರಿಂದ ಮಕ್ಕಳಿಗೂ ಹೇಗೂ ರಜೆ ಇರುತ್ತೆ, ಮಕ್ಕಳಿಗೂ ಹೇಳಿಕೊಟ್ಟು ನಾವು ನಾವು ಮಾಡ್ತಾಯಿದ್ರೆ ಮಕ್ಕಳನ್ನು ನೋಡಿ ಕಲ್ತ್ಕೊತಾರೆ. ನಮ್ಮ ಮನೆಯಲ್ಲಿ ಏನು ನೈವೇದ್ಯ ಇರುತ್ತೆ ಅದನ್ನೇ ಮಾಡಿ, ನಮ್ಮ ಹಣ್ಣು, ಡ್ರೈ ಫ್ರೂಟ್ಸು ನಾವು ಏನು ತಿನ್ನೋದಕ್ಕೆ ಮಾಡ್ಕೊಂಡಿರ್ತೀವೋ, ಸ್ನಾನ ಮಾಡಿ ಮಾಡ್ತೀವೋ ಅದನ್ನೇ ಅಮ್ಮಂಗೆ ನೈವೇದ್ಯ ಮಾಡಿ. ಹಾಗೆ ಆ ದಿನ ನಾವು ಹೇಗಿದ್ದರೂ ಯುಗಾದಿ ಹಬ್ಬ ಎಲ್ಲ ಮಾಡಿಟ್ಕೊಂಡಿರ್ತೀವಿ. ಒಂದು ಲಲಿತಾದೇವಿಯ ಒಂದು ಪ್ರಿಂಟೌಟ್ ತೆಕ್ಕೊಂಡು ನಾವು ಅದಕ್ಕೇ ಹೇಗೂ ಹಣ್ಣು ಎಲ್ಲ ಇರುತ್ತೆ, ಪಾಯಸ ಪ್ರತಿಯೊಂದು ಮಾಡಿರ್ತೀವಿ ಅವತ್ತು. ಹಾಗಾಗಿ ಅದನ್ನೇ ಅಮ್ಮಂಗೆ ನೈವೇದ್ಯ ಮಾಡಿ ಎಲ್ಲರೂ ತಪ್ಪದೆ ಈ ನವರಾತ್ರಿಯಲ್ಲಿ ಲಲಿತಾ ಅಷ್ಟೋತ್ತರಕ್ಕೆ ಓದ್ಕೊಳ್ಳಿ. ಬರದೇ ಇದ್ದವರು ಬೇಕಾದಷ್ಟು ಆಡಿಯೋಗಳಿದೆ, ಕೇಳಿ, ಮಕ್ಕಳಿಗೂ ಹೇಳ್ಕೊಡಿ. ಈ ಲಲಿತಾ ಅಷ್ಟೋತ್ತರ, ಲಲಿತಾ ಸಹಸ್ರನಾಮವನ್ನು ಬರೀ ಹೆಣ್ಮಕ್ಳಷ್ಟೇ ಅಲ್ಲ, ಈವನ್ ಮಕ್ಕಳು, ಕೆಲಸಕ್ಕೆ ಹೋಗೋರು, ಹುಡುಗರು ಎಲ್ಲೋ ಹಾಸ್ಟೆಲ್ಲು, ಪಿ ಜಿಗಳಲ್ಲಿರೋರು ಈ ಒಂಬತ್ತು ದಿನಗಳಲ್ಲಿ ಒಳ್ಳೆಯ ರೀತಿಯಾಗಿ ಒಂದು ಶುದ್ಧವಾದ ಮನಸ್ಸಿಂದ, ಈಗ ಎಷ್ಟೋ ಮಕ್ಕಳಿಗೆ ಎಕ್ಸಾಮ್ಸ್ ಎಲ್ಲ ನಡೀತಾ ಇದ್ದಾವೆ, ಇಂಜಿನಿಯರಿಂಗ್ ಹುಡುಗರಾಗಲಿ, ಆ ಚೆನ್ನಾಗಿ ಅವನ್ನ ಹೇಳೋಕ್ಕೆ ಬರದೇ ಇದ್ರೂ ಕೇಳ್ತಾ ಇದ್ದರೆ ಆ ಅಮ್ಮ ತುಂಬ ಒಳ್ಳೇದು ಮಾಡ್ತಾಳೆ. ಲಲಿತಾ ಅಷ್ಟೋತ್ತರ ಹಾಗೆ ಮರೀದೆ ಖಡ್ಗಮಾಲವನ್ನು ಓದ್ಕೊಳ್ಳಿ, ಅದು ತುಂಬ ತುಂಬ ಒಳ್ಳೆಯದು. ಲಲಿತಾ ಅಷ್ಟೋತ್ತರಕ್ಕೆ ಕುಂಕುಮ ಇಟ್ಕೊಂಡು ಚೆನ್ನಾಗಿ ಅರ್ಚನೆ ಮಾಡ್ಕೊಳ್ಳಿ. ಅದನ್ನು ಒಂಬತ್ತು ದಿನವೂ ಮಾಡಿ. ಲಾಸ್ಟ್ ನವಮಿ ದಿನ ಶ್ರೀರಾಮನವಮಿ ಮತ್ತು ಈ ಅಮ್ಮನವರ ಕೊನೆಯ ದಿನವೂ ಇರುತ್ತೆ. ಚೆನ್ನಾಗಿ ಪೂಜೆ ಮಾಡಿ. ಎಲ್ಲ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ತಮ್ಮ ಏನು ಅನಿಸಿಕೆಗಳಿರುತ್ತೋ ಅವನ್ನೆಲ್ಲವನ್ನು ಆ ದೇವಿಯಲ್ಲಿ ಕೇಳ್ಕೊಳ್ಳಿ. ಆಶ್ವೀಜ ಮಾಸದ ನವರಾತ್ರಿ ಎಷ್ಟು ಫಲ ಕೊಡುತ್ತೋ ಅಷ್ಟೇ ಫಲವನ್ನು ಈ ನವರಾತ್ರಿ ಕೊಡುತ್ತೆ. ಹಾಗಾಗಿ ತಪ್ಪದೇ ಅಷ್ಟೋತ್ತರವನ್ನು ಮಾಡಿ. ಷೋಡಶೋಪಚಾರ ಬಂತು ಅಂದರೆ ಮಾಡಿ, ಇಲ್ಲ ಅಂತಂದರೆ ಈ ಅಷ್ಟೋತ್ತರವನ್ನು ನಾವು ಲಲಿತಾ ಅಷ್ಟೋತ್ತರವನ್ನು ಹೇಳೋದ್ರಿಂದ ವಿಶುದ್ಧಿ ಚಕ್ರ ಆ್ಯಕ್ಟಿವೇಟ್ ಆಗಿ ನಮಗೆ ಒಳ್ಳೆಯ ರೀತಿಯ ಯಾವುದೇ ರೀತಿ ಮಾತುಗಳಾಗಲಿ, ಒಂದು ಏನೋ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡೋದಕ್ಕೆ ಒಳ್ಳೆಯ ಒಂದು ಶಕ್ತಿ ಜ್ಞಾನವನ್ನು ಕೊಡ್ತಾಳೆ ಆ ಲಲಿತಾ ಅಮ್ಮನವರು. ಹಾಗೆಯೇ ಆನಂತರ ಪಂಚೋಪಚಾರ ಕೊನೆಯದಾಗಿ, ಕೊನೆಯ ದಿನ ಅಂದರೆ ದಿನಾಲು ಪಂಚೋಪಚಾರ ಪೂಜೆ ಮಾಡಿ. ಅಂದರೆ ಧೂಪ, ದೀಪ, ನೈವೇದ್ಯ, ತಾಂಬೂಲ, ಮಹಾಮಂಗಳಾರತಿ ಮಾಡಿ. ಇದೆಲ್ಲದ್ರ ಬಗ್ಗೆ ಮನೆಯಲ್ಲಿ ಮಕ್ಕಳು ಈಗ ರಜಾ ಇರೋದ್ರಿಂದ ಆ ಮಕ್ಕಳಿಗೆ ಹೇಳ್ಕೊಡಿ, ಹೇಳಿಕೊಟ್ಟು ಕಲಿಸಿ, ಕಲಿಸಿಬಿಟ್ಟು ನೀವು ಆ ಮಕ್ಕಳ ಜೊತೆ ಸೇರಿ ಮಾಡಿ ಈ ನವರಾತ್ರಿಯನ್ನು ಚೆನ್ನಾಗಿ ಆಚರಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.